Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಒಂದು ಫ್ಯಾಂಟಾಸ್ಟಿಕ್ ಆಂಧ್ರ ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾವ ಪೌಡ್ರುಗಳು ಹಾಕದೇ ಒಂದು ಸ್ಪೈಸಿಯಾಗಿ ಟೇಸ್ಟಿಯಾಗಿರೋ ಬಿರಿಯಾನಿ ಇದು. ಬಹಳ ಕ್ವಿಕ್ಕಾಗಿ ಆಗ್ತದೆ. ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ಅಂತ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೇ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ಇದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಿಗ್ ಸೈಜ್ ಆನಿಯನ್ನು ಮತ್ತು 8ರಿಂದ 10 ಹಸಿಮೆಣಸಿನ್ಕಾಯಿ ಉದ್ದುದ್ದು ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಸ್ಪೈಸಿನೇ ಖಾರ ಬೇಕು, ಅದಕ್ಕೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಮಾತ್ರ ಇರೋದ್ರಿಂದ ನೋಡಿ ಹಾಕ್ಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೆಟೊ ಒಂದು 3 ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಈಗ ಕುಕ್ಕರ್ ಇಡಬೇಕು. ಕುಕ್ಕರ್ ಇಟ್ಬಿಟ್ಟು ಒಂದು ಸ್ಪೂನು ತುಪ್ಪ ಹಾಕಿ, ಜೊತೆಗೆ ಎಣ್ಣೆ ಕೂಡ ಹಾಕಬೇಕು. ಎರಡು ತುಪ್ಪ ಮತ್ತು ಎಣ್ಣೆ ಎರಡು ಬಿಸಿ ಆಗಲಿ. ಇದು ಬಿಸಿ ಆಗುವಾಗ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಬಿಸಿ ಆಗುವಾಗ ಎರಡು ಮೂರು ಚಕ್ಕೆ, ಆಮೇಲೆ ಲವಂಗ ಒಂದೆರಡು ಏಲಕ್ಕಿ ಇದನ್ನು ಹಾಕ್ಕೊಳ್ಬೇಕು. ನೋಡಿ, ಲವಂಗ ಒಂದೆರಡು, ಆಮೇಲೆ ಒಂದೆರಡು ಏಲಕ್ಕಿ. ಅದು ಚೆನ್ನಾಗಿ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಮತ್ತು ಪಟ ಪಟ ಅಂತ ಆ ಥರ ಸೌಂಡ್ ಆಗ್ತದೆ. ಹಂಗಾಗುವಾಗ ನಾವು ಹೆಚ್ಚಿಟ್ಟಂಥ ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಉದ್ದುದ್ದಕ್ಕೆ ಕಟ್ ಮಾಡಿಟ್ಟ ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಈ ಎಣ್ಣೆ ತುಪ್ಪದಲ್ಲಿ ಫ್ರೈ ಆಗಬೇಕು. ಆಗ ಆ ಎಣ್ಣೆಗೆ ಅದ್ರ ಖಾರ ಎಲ್ಲ ಹಿಡಿಯುತ್ತೆ. ಆಗ ರೈಸ್ಗೆ ಕೂಡ ಖಾರ ಬರುತ್ತೆ. ಖಾರಕ್ಕೆ ಇದು ಮಾತ್ರ ಹಾಕ್ತಿರೋದು ಹಸಿಮೆಣ್ಸಿನ್ಕಾಯಿ, ಬೇರೆ ಯಾವ ಪುಡಿ ಪೌಡ್ರುಗಳನ್ನ ಹಾಕೋದಿಲ್ಲ. ಅದಾದಮೇಲೆ ಈರುಳ್ಳಿ ಹಾಕಿ ಎರಡೂ ಕೂಡ ಒಂಚೂರು ಬಾಡ್ತಾ ಇರಲಿ ಚೆನ್ನಾಗಿ. ಅದು ಎಣ್ಣೆಯಲ್ಲಿ ಒಂಥರ ಕಲರ್ ಚೇಂಜ್ ಆಗ್ತದೆ, ಹಂಗಾಗಲಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕು ಒಂದು ಸ್ಪೂನು. ಹಾಕ್ಕೊಂಬಿಟ್ಟು ಅದು ಚೆನ್ನಾಗಿ ಅದ್ರ ಜೊತೆಗೆ ಹಸಿ ವಾಸನೆ ಹೋಗಲಿ ಎಣ್ಣೆ ಜೊತೆಗೆ. ಇದು ಮೆಥಡೇ ಬೇರೆ, ಮಾಡೋ ಮೆಥಡೇ ಬೇರೆ, ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ ಹಾಕ್ಕೊಡ್ಬೇಕು. ಚಿಕನ್ ಕೂಡ ಒಂದು 2 ನಿಮಿಷ ಇದ್ರ ಜೊತೆಗೆ ಚೆನ್ನಾಗಿ ಫುಲ್ ಫ್ಲೇಮಲ್ಲೇ ಇಡಿ. ಉಪ್ಪು ಹಾಕ್ಬಿಟ್ಟು ಫುಲ್ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು ಅದೇ ಎಣ್ಣೆಯಲ್ಲಿ. ನೋಡಿ, ಕಲರೆಲ್ಲ ಹೆಂಗೆ ಚೇಂಜ್ ಆಯಿತು ನೋಡಿ. ಈ ಸ್ಟೇಜಲ್ಲಿ ಟೊಮೆಟೊ ಮತ್ತು ಟೊಮೆಟೊ ಹಾಕ್ಕೊಳ್ಳಿ. ಸ್ವಲ್ಪ ಫಸ್ಟ್ ಟೊಮೆಟೊ ಹಾಕ್ಕೊಂಬಿಡಿ. ಈಗ ಏನಾಗುತ್ತೆ, ಚಿಕನ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇಲ್ಲಾಂದರೆ ಒಂದು ಬೆಂಡು ತಿಂದಂಗೆ ಆಗುತ್ತೆ ಚಿಕನ್ನು. ಇದೆಲ್ಲ ಹಿಡಿಯುತ್ತೆ. ಅದ್ರ ಜೊತೆಗೆ ಮೊಸರು ಹಾಕಿ ನೋಡಿ, ಉಪ್ಪು ಖಾರ ಹುಳಿ ಎಲ್ಲವೂ ಆ ಚಿಕನ್ಗೆ ಹಿಡಿಯುತ್ತೆ. ಆಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ತೊಳೆದಿಟ್ಟಂಥ ಅಕ್ಕಿ ಹಾಕ್ತಾಯಿದ್ದೀನಿ. ಒಂದೇ ಒಂದು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಈಗ ನಮಗೊಂದು ಪಾವಿಗೆ 2 ಪಾವು ನೀರು ಹಾಕಬೇಕಲ್ವ, ಇದು 1.5 ಪಾವು ಹಾಕಿದರೆ ಸಾಕು. ಅರ್ಧ ನೀರು ಕಡಿಮೆ ಮಾಡಬೇಕು.
ಎರಡು ಹಾಕ್ಬಾರ್ದು, 1.5 ಹಾಕಿ ಮತ್ತೆ ಇನ್ನೊಂದ್ಸಲ ಎಲ್ಲ ತಿರುಗಿಸಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿ ಒಂದು ವಿಜಿಲ್ಗೆ ತೆಗೀರಿ. ನೋಡಿ, ಸೂಪರಾಗಿರುವ ಆಂಧ್ರ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಸರ್ವ್ ಮಾಡಿಬಿಟ್ಟು ತಿನ್ನಿ, ಏನು ಟೇಸ್ಟಿಯಾಗಿರುತ್ತೆ ಅಂತಿಲ್ಲ. ನಿಮಗೆ ಔಟ್ಲುಕ್ ಹಿಂಗಿದ್ರೂ ಅದು ತಿನ್ನುವಾಗ ಅದ್ರ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ವೈಟ್ ವೈಟಾಗಿ ಅನಿಸುತ್ತೆ, ಏನು ಬಿರಿಯಾನಿ ಹೀಗಿದೆ ಅಂದ್ಕೊಳ್ತೀರಾ, ಬಟ್ ಟೇಸ್ಟ್ ಮಾಡಿ ನೋಡಿ, ಆಮೇಲೆ ಅದ್ರ ರುಚಿ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಈಗ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಮೊಸರು ಬಜ್ಜಿ ಇಲ್ಲಾಂದರೆ ಒಂದು ಒಳ್ಳೆ ಫ್ರೈ ಏನಾದರೂ ಇದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಇದ್ರ ಟೇಸ್ಟ್ ಹೆಂಗಿದೆ ಅಂತ ನನಗೆ ಹೇಳಬೇಕು ನೀವು. ಅಷ್ಟು ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಉದ್ರುದ್ರಾಗಿರುತ್ತೆ ರೈಸೆಲ್ಲ. ಆಮೇಲೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಬೇಕಾ ತಿನ್ನೋದಾದರೂ ತಿನ್ಬೋದು, ಇಷ್ಟ ಆಗದಿದ್ರೆ ಅದನ್ನ ಊಟ ಅನ್ನದ ಜೊತೆಗೆ ತೆಗೆದ್ಬಿಟ್ಟು ಉಪಯೋಗಿಸ್ಕೊಳ್ಬೋದು. ಒಟ್ಟಾರೆ it's very nice, ನೀವು ಮಾಡಲೇಬೇಕು ಇದನ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.